ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆಗಳು ಬರ್ತಾನೆ ಇರ್ತಾವಲ್ಲ, ಅಂಥ ಸಮಸ್ಯೆಗಳು ಆ ಕೂಡಲೇ ಪರಿಹಾರ ಆಗ್ಬಿಡ್ಬೇಕು, ನಾವು ಅಂದ್ಕೊಂಡಿದ್ದು ತಕ್ಷಣ ಆಗಬೇಕು ಅನ್ನೋ ಆಸೆ ಯಾರಿಗಿಲ್ಲ ಹೇಳಿ? ಅಂಥ ಆಸೆ ಯಾರಿಗೆಲ್ಲ ಇದೆಯೋ ಅವರು ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತೀರಲ್ಲ, ನೋಡಿ ಬನ್ನಿ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಿರಂತರ ಕಲಾಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Madhushree H R Vasantha, mindset coacher. ಆತ್ಮೀಯರೇ, ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು, ಸಮಸ್ಯೆಗಳು ಬರ್ತಾನೆ ಇದ್ದಾವೆ, ಹೋಗ್ತಾನೆ ಇದ್ದಾವೆ, ಬರ್ತಾನೆ. ಇದಕ್ಕೆ ನಿಲ್ ಇದು ಯಾವಾಗ ನಿಲ್ಲುತ್ತೆ ಅಂತ ಯೋಚಿಸ್ತಿದ್ದೀರಾ? ಖಂಡಿತ ಇದಕ್ಕೊಂದು ಪರಿಹಾರ ಇದ್ದೇ ಇದೆ. ನಾವು ಯಾವಾಗಲೂ ಹ್ಯಾಪಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದ್ಕೊಳ್ಳೋರಿಗೆ ನಾನಿವತ್ತು ಟಿಪ್ಸ್ ಕೊಡಬೇಕಂತಲೇ ಬಂದಿದ್ದೀನಿ. ನೋಡಿ, ನಾವು ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅನ್ನೋದಾದರೆ ಮೊದಲು ನಾವು ಬೇರೆಯವ್ರಿಗೆ ನಮ್ಮನ್ನು ನಾವು ಹೋಲಿಸ್ಕೊಳ್ಳೋದನ್ನು ಬಿಡಬೇಕು, ನಮ್ಮನ್ನು ನಾವು ಗೌರವಿಸ್ಕೊಳ್ಳೋದನ್ನು ಕಲಿಬೇಕು. ನಾವು ಮಾಡೋ ಕೆಲಸಕ್ಕೆ ನಾವು ಗೌರವ ಕೊಡಬೇಕು. ಅದೆಂಥ ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು, ಅದು ನಮಗೆ ಅನ್ನ ಕೊಡ್ತಾ ಇದೆ ಅಂದರೆ ಅಂಥ ಕೆಲಸನ ನಾವು ಮೊದಲು ಗೌರವಿಸಬೇಕು. ಹಾಗೆ ನಮ್ಮನ್ನು ನಾವು ಪ್ರೀತಿಸ್ಕೊಳ್ತಾ ಹೋಗಬೇಕು. ಯಾಕಂದರೆ ನಾವಿದ್ದರೆ ಎಲ್ಲ ಅಂದಮೇಲೆ ನಮ್ಮ ಮೇಲೆ ನಮಗೆ ಪ್ರೀತಿ ಇರಬೇಕು ಅಲ್ವಾ? ಅದಷ್ಟೇ ಅಲ್ಲ ಆತ್ಮೀಯರೇ, ನೋಡಿ, ನಾವು ಯಾವತ್ತೂ ದೇವ್ರ ಮುಂದೆ ನಿಂತು ಪ್ರೇಯರ್ ಮಾಡುವಾಗ ಯಾವಾಗಲೂ ನಮಗೋಸ್ಕರನೇ ಪ್ರೇಯರ್ ಮಾಡ್ತೀವಿ. ಅದು ಸತ್ಯ. ಯಾಕಂದರೆ ನಮಗೆ ದಿನನಿತ್ಯ ನಮ್ಮ ಕಷ್ಟಗಳು ಕಳಿಬೇಕು ಅಂತಲೇ ದೇವ್ರ ಹತ್ರ ನಾವು ಕೇಳ್ಕೊಳ್ತಾ ಹೋಗೋದು. ಯಾರೊಬ್ಬರು ಅಷ್ಟೇ, ನಮ್ಮ ಸ್ವಾರ್ಥಕ್ಕಾಗೆ ನಾವು ಪೂಜೆಗಳು, ಹೋಮಗಳು ಎಲ್ಲವನ್ನೂ ಮಾಡ್ತೀವಿ, ಎಷ್ಟೆಷ್ಟು ದೂರ ದೇವಸ್ಥಾನಗಳಿಗೆ ಹೋಗ್ತೀವಿ, ಅದು ಸತ್ಯ ಅಲ್ವಾ? ಆದರೆ ನಾವು ಬೇರೊಬ್ರಿಗೋಸ್ಕರ ಯಾವತ್ತಾದರೂ ಪ್ರೇಯರ್ ಮಾಡಿದ್ದೀವಾ? ಬೇರೊಬ್ಬರು ಅಂದರೆ ನಮಗಿಂತ ಕೆಳಪಟ್ಟವರು. ನಾವು ಸಾವಿರ ರೂಪಾಯಿ ದುಡಿತೀವಿ ಅಂದರೆ ಅವ್ರು ನೂರು ರೂಪಾಯಿ ನೋಡಿ ದುಡಿಯೋ ಶಕ್ತಿನೂ ಕೂಡ ಇರಲ್ಲ. ಅವರಿಗೆ ದುಡ್ಡೇ ಇರಲ್ಲ, ಊಟ ಇರಲ್ಲ, ಮೈ ಮೇಲೆ ಬಟ್ಟೆ ಇರಲ್ಲ, ಬಟ್ಟೆಗೂ ಕಷ್ಟಪಡ್ತಾರೆ, ಹರಿದೋಗಿರೋ ಬಟ್ಟೆ ಹಾಕ್ಕೊಳ್ತಾರೆ. ಈಗಲೂ ಅಂಥವ್ರಿದ್ದಾರೆ. ಅಂಥವ್ರಿಗೋಸ್ಕರ ಯಾವತ್ತಾದರೂ ನಾವು ಪ್ರೇಯರ್ ಮಾಡಿದ್ದೀವಾ? ಈ ಯೂನಿವರ್ಸ್ ಇದೆಯಲ್ಲ, ಅದು ನಮ್ಮ ತಾಯಿ ಇದ್ದ ಹಾಗೆ. ನಮ್ಮ ತಾಯಿ ನಾವು ತಪ್ಪು ಮಾಡಿದಾಗ ಶಿಕ್ಷಿಸ್ತಾಳೆ, ಒಂದೇಟು ಹೊಡಿತಾಳೆ, ಆದರೆ ನಮ್ಮನ್ನು ಪ್ರೀತಿಸೋದು ಬಿಟ್ಬಿಡ್ತಾಳಾ? ಖಂಡಿತ ಬಿಡೋದಿಲ್ಲ. ಹಾಗೆ ಈ ಯೂನಿವರ್ಸ್, ಈ ಭೂಮಿ ಮೇಲೆ ನಾವು ನಡೆದಾಡ್ಕೊಂಡು ಹೋಗ್ತಿದ್ದೀವಿ ಅಂದರೆ ನಾವು ಎಷ್ಟೋ ಪಾಪಕರ್ಮಗಳನ್ನ ಮಾಡ್ತಿದ್ದೀವಿ ನಮಗೆ ಗೊತ್ತಿಲ್ಲದೆ. ಅದನ್ನೆಲ್ಲ ಹೊತ್ಕೊಂಡು ನಮ್ಮನ್ನು ಮೆರೆಸ್ತಿದ್ದಾಳೆ ಅಂದರೆ ಆ ಭೂಮಿ ತಾಯಿ ನಮ್ಮ ತಾಯಿ ಅಲ್ವಾ?
ನಮ್ಮೆಲ್ಲ ಕರ್ಮಗಳನ್ನ ತೊಳೆದು ನಮ್ಮ ಆರೋಗ್ಯವನ್ನು ಕಾಪಾಡ್ತಾ ಇರೋ ಆ ಗಂಗೆ ನಮ್ಮ ತಾಯಿ ಅಲ್ವಾ? ಈ ಪ್ರಕೃತಿ ಮಾತೆ ನಮಗೆಲ್ಲ ಒಳ್ಳೆ ಗಾಳಿಯನ್ನು ಕೊಡ್ತಾ ಇರೋ ಈ ಪ್ರಕೃತಿ ಮಾತೆ ನಮ್ಮ ತಾಯಿ ಅಲ್ವಾ? ನಾವೆಷ್ಟು ತಪ್ಪುಗಳನ್ನ ಮಾಡ್ತಿದ್ದೀವಿ, ಆದರೂ ನಮಗೆ ಒಳ್ಳೆ ಗಾಳಿ ಬೆಳಕು ಕೊಡ್ತಾ ಇದ್ದಾಳಲ್ವಾ? ಅಂಥ ತಾಯಿಗೆ ನಾವು ಯಾವತ್ತಾದರೂ ಚಿರಋಣಿ ಅಂತ ಆಗಿದ್ದೀವ? ಆಗಬೇಕು. ನಮಗಿಂತ ಕೆಳಪಟ್ಟವ್ರನ್ನ ಕರುಣೆಯಿಂದ ನೋಡಬೇಕು. ಯಾವಾಗಲೂ ನಾನು ನನಗೆ, ನಾನು ನನಗೆ ಅಂತ ಪೂಜೆ ಮಾಡ್ತೀವಲ್ಲ, ಯಾವತ್ತಾದರೂ ಒಂದಿನ ಬೇರೆಯವ್ರಿಗೋಸ್ಕರ ಪ್ರೇಯರ್ ಮಾಡಿದ್ದೀವಾ? ಮಾಡಬೇಕು ಆತ್ಮೀಯರೇ. ಯಾರಾದರೂ ನಮ್ಮ ಕೆಳಮಟ್ಟಕ್ಕಿರ್ತಾರಲ್ಲ, ನಮ್ಮ ಕೈಲಾದ ಸಹಾಯ ಮಾಡಬೇಕು. ವಯಸ್ಸಾದವ್ರಿಗೆ, ನ ಕೈಯಲ್ಲಿ ಏನೂ ಆಗಲ್ಲ ಅನ್ನೋರಿಗೆ ನಮ್ಮ ಕೈಯಿಂದ ಸಣ್ಣ ಪುಟ್ಟ ಸಹಾಯ ಮಾಡಬೇಕು. ನಾವು ಸಾವಿರ ರೂಪಾಯಿ ದುಡಿತಿದ್ದೀವಿ ಅಂದರೆ ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿ ದಾನ ಧರ್ಮ ನಮ್ಮ ಕೈಲಿ ಖಂಡಿತ ಆಗುತ್ತೆ ಅಲ್ವಾ? ಮಾಡಬೇಕು. ಅಷ್ಟೇ ಅಲ್ಲ, ಅಂಥವ್ರಿಗೋಸ್ಕರ ಪ್ರೇಯರ್ ಮಾಡಬೇಕು. ನೋಡಿ, ಕೈ ಕಳ್ಕೊಂಡವರಿದ್ದಾರೆ, ಕಾಲು ಕಣ್ ಕಳ್ಕೊಂಡವರಿದ್ದಾರೆ, ಕಣ್ಣುಗಳು ಇಲ್ಲದೆ ಇರೋರಿದ್ದಾರೆ, ಅಂಥವ್ರಿಗೋಸ್ಕರ ಪ್ರೇಯರ್ ಮಾಡಬೇಕು ಪ್ರತಿನಿತ್ಯ. ಅಂಥವ್ರಿಗೋಸ್ಕರ ತುಂಬ ಕಷ್ಟದಲ್ಲಿ ನೋಡಿ, ಎಷ್ಟೋ ಜನ ನಮ್ಮ ಹತ್ರ ಬಂದು ಕಷ್ಟಗಳನ್ನ ಹೇಳ್ಕೊಳ್ತಾರಲ್ಲ, ನಮಗನ್ಸುತ್ತೆ ಅವ್ರಿಗಿಂತ ನಾವು ಬೆಟರ್ ಅಂತ. ಆವಾಗ ಅಯ್ಯೋ ಅಂತ ಹೇಳಿ ಸುಮ್ಮನಾಗೋದಲ್ಲ, ಅಂಥವ್ರಿಗೋಸ್ಕರ ದೇವ್ರ ಮುಂದೆ ಪ್ರೇಯರ್ ಮಾಡಿ. ಆಗ ನೋಡಿ, ನಿಮ್ಮಲ್ಲಿ ಯಾವ ಸಮಸ್ಯೆನೂ ಇರಲ್ಲ ರೀ, ನಿಮ್ಮ ಜೀವನದಲ್ಲಿ ಕಷ್ಟಗಳೇ ಇರಲ್ಲ, ತುಂಬ ಹ್ಯಾಪಿಯಾಗಿ ಸಂತೋಷವಾಗಿರ್ತೀರ. ದಯವಿಟ್ಟು ಹಾಗೆ ಮಾಡಿ. ನಾನು ಯಾಕೆ ಹೀಗೆ ಕೇಳ್ಕೊಳ್ತೀನಿ ಅಂದರೆ, ನಮಗಿಂತ ಕೆಳಮಟ್ಟದಲ್ಲಿ ಸಾವಿರ ಜನ ಇದ್ದಾರೆ, ಆದರೆ ನಾವು ನಮಗಿಂತ ಮೇಲಿರೋರಿಗೆ ಹೋಲಿಕೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮ್ಮನ್ನು ನಾವು ಕೃಶಗೊಳಿಸ್ಕೊಳ್ತಾ ಇದ್ದೀವಿ, ಚಿಂತೆ ಗೂಡಾಕಿಸ್ಕೊಳ್ತಾ ಇದ್ದೀವಿ. ನಮ್ಮ ನಮ್ಮ ತಲೆಯನ್ನು ಚಿಂತೆ ಗೂಡಾಗಿಸ್ಕೊಂಡು, ನಮ್ಮ ದೇಹವನ್ನು ರೋಗಗಳ ಗೂಡಾಗಿಸ್ಕೊಂಡು ಯಾವಾಗಲೂ ಕೊರಗ್ತಾ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ಕ್ಷಣನೂ ಖುಷಿಯಾಗಿ ಅನುಭವಿಸಿ, ಬರೋ ಸಮಸ್ಯೆಗಳನ್ನ ಪ್ರೀತಿಯಿಂದ ಸ್ವೀಕರಿಸಿ. ಯಾಕೆಂದರೆ ಹಿಂದಿನ ಜನ್ಮದ ನಮ್ಮ ಕರ್ಮ ಏನಿದೆ, ಆ ನಮ್ಮ ಸಮಸ್ಯೆಗಳನ್ನ ನಾವು ಎದುರಿಸಿ ನಿಂತಾಗ ಆ ಕರ್ಮಗಳು ದಿನೇ ದಿನೇ ಕಳೀತಾ ಹೋಗ್ತವೆ. ಆ ಸಮಸ್ಯೆಗಳು ಕಳೀತಾ ಹೋದ ಹಾಗೆ ನಮಗೆ ಪುಣ್ಯ ಲಭಿಸುತ್ತೆ. ಆ ಪುಣ್ಯ ನಾವು ಪಡ್ಕೊಳ್ಬೇಕು ಅಂದರೆ ನಮ್ಮ ಕೈಲಾದ ಸಹಾಯನ ಬಡ ಬಗ್ರಿಗೆ, ಅಂದರೆ ನಮಗಿಂತನೂ ಕೆಳ ಮಟ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಅಂಥವ್ರಿಗೋಸ್ಕರ ಪ್ರೇಯರ್ ಮಾಡಬೇಕು. ದೇವ್ರ ಮುಂದೆ ನಿಂತು, ದೇವರೇ ಭಗವಂತ, ಯಾವಾಗಲೂ ನನಗದು ಕೊಡು, ನನಗಿದು ಕೊಡು, ನನಗದು ಕೊಡು ಅಲ್ಲ, ನಮಗೆ ಎಷ್ಟೆಲ್ಲ ಕೊಟ್ಟಿದ್ದಾರೆ, ಅದ್ಭುತವಾದ ಕಣ್ಗಳು ಕೊಟ್ಟಿದ್ದಾರೆ, ಮೂಗು, ನಾಲಿಗೆ, ಬಾಯಿ, ಕೈ ಅಂತ ಏನೆಲ್ಲ ಕೊಟ್ಟಿರೋ. ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತೀನಿ, ನಿಮ್ಮ ಕೈಗಳು ಕೊಡಿ ಅಂದರೆ ನಾವು ಕೊಡ್ತೀವ? ನಿಮ್ಮ ಕಣ್ಗಳು ಕೊಡಿ ಅಂದರೆ ನಾವು ಕೊಡ್ತೀವ?
ಅಂಥ ಬೆಲೆ ಬಾಳೋ ಅಂಥದ್ದನ್ನು ಗಿಫ್ಟಾಗಿ ಕೊಟ್ಟಿರೋ ಆ ಭಗವಂತನಿಗೆ ನಾವು ಚಿರಋಣಿಯಾಗಿರಬೇಕು, thanks ಹೇಳಬೇಕು. ಅದೇ ನಮ್ಮ ಕೈ ಕೆಳಗೆ ಎಷ್ಟೋ ಜನಕ್ಕೆ ಕಾಲಿಲ್ಲ, ಕೈಯಿಲ್ಲ, ಕಣ್ಣಿಲ್ಲ, ಅಂಥವ್ರಿಗೋಸ್ಕರ ಪ್ರೇಯರ್ ಮಾಡಬೇಕು. ಆಗ ನೋಡಿ ನಮ್ಮ ಜೀವನದಲ್ಲಿ ಸಮಸ್ಯೆಗಳೇ ಇರಲ್ಲ, ನಾವು ನೆಮ್ಮದಿಯಾಗಿ ಜೀವನ ಕಳೀತೀವಿ. ಅಂಥ ನೆಮ್ಮದಿಯ ಜೀವನ ಎಲ್ಲರದು ಆಗಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮಗೆ ನಾನು ಹೇಳಿದ್ದೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸಂತೋಷ ನೆಮ್ಮದಿ ಅನ್ನೋದು ನಿಮ್ಮ ಜೀವನದುದ್ದಕ್ಕೂ ಇರಲಿ. ನೀವು ನಿಮ್ಮ ಕೈಲಾದಷ್ಟು ಸಹಾಯ ಬೇರೆಯವ್ರಿಗೆ ಮಾಡಿ. ಯಾವಾಗಲೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕಿಂತ ನಾವು ಯಾರಿಗಾದರೂ ನಮ್ಮ ಕೈಯಿಂದ ಏನಾದರೂ ಕೊಡೋ ಅಂಥ ಒಂದು ಆಲೋಚನೆಗಳನ್ನ ಇಟ್ಕೊಳ್ತಾ ಹೋದರೆ, ಯಾಕಂದರೆ ನಾವು ಏನು ಯೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನ ಆಗಿರುತ್ತೆ. ನಾವು ಯಾರಿಗಾದರೂ ಕೊಡಬೇಕು ಕೊಡಬೇಕು ಅಂದ್ಕೊಂಡ್ರೆ ಆ ಭಗವಂತ ನಮಗೆ ಇನ್ನಷ್ಟು ಮಗದಷ್ಟು ಮತ್ತಷ್ಟು ಕೊಡ್ತಾ ಹೋಗ್ತಾನೆ. ನಾವು ಯಾವತ್ತು ಕೊಡೋದ್ರ ಬಗ್ಗೆ ಆಲೋಚನೆ ಮಾಡೋಣ, ತಗೊಳ್ಳೋದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ರೆ ಜೀವನದುದ್ದಕ್ಕೂ ನಾವು ಭಿಕ್ಷೆ ಬೇಡೋರಾಗ್ಬಿಡ್ತೀವಿ. ಅವ್ರ ಹತ್ರ ಇವ್ರ ಹತ್ರ ಪ್ರೀತಿ ಭಿಕ್ಷೆ, ಹಣದ ಭಿಕ್ಷೆ ಮಾಡೋದಕ್ಕಿಂತ ನಾವು ಪ್ರೀತಿ, ಹಣ ಎಲ್ಲವನ್ನು ದಾನ ಧರ್ಮ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ಆ ಆಲೋಚನೆಯಂತೆ ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ಆಗ್ತೀವಿ. ನಮ್ಮ ಕೈಲಾದಷ್ಟು ಬೇರೊಬ್ಬರಿಗೆ ಸಹಾಯ ಮಾಡುವಂಥ ಆ ಶಕ್ತಿ ದೇವರು ನಮಗೆ ಕೊಡ್ತಾರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.